ಸಾವಿರಾರು ಕಲಾವಿದರನ್ನ ನೀವು ತೆರೆ ಮೇಲೆ ಸಾಕಷ್ಟು ವೈಭವಯುತವಾಗಿ ನೋಡಿರ್ತೀರ. ಅದೇ ರೀತಿ ಅವರು ತೆರೆ ಹಿಂದಿನ ಬದುಕು ಯಾವ ರೀತಿ ಇರುತ್ತೆ ಹಾಗೂ ಅವ್ರ ಜೀವನ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮಗೀಗ ಒಬ್ಬ ಅತ್ಯುತ್ತಮವಾದ ಕಲಾವಿದೆಯರ ಬದುಕನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದಾವೆ. ನಾವೀಗ ಸರ್ವಮಂಗಳ ಹೊಸೂರುಮಠ ಎಂಬ ರಂಗಭೂಮಿ ಕಲಾವಿದೆಯ ಬದುಕನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀನಿ. ಇವರ ತಂದೆಯವರು ಕೂಡ ಒಬ್ಬ ರಂಗಭೂಮಿ ಕಲಾವಿದರು, ಒಂದು ನಾಟ್ಯ ಕಂಪನಿಯನ್ನ ನಡೆಸ್ತಾ ಇದ್ರು. ಹಾಗೆ ಸಾಕಷ್ಟು ವೈಭವಪೂರಿತವಾಗಿ ಮೆರೆದಂತ ಒಂದು ಕಂಪನಿಯ ಒಂದು ರಂಗಭೂಮಿ ಕಲಾವಿದೆಯ ಬದುಕು ಜೀವನ ಈಗ ಹೇಗಿದೆ ಎಂಬುದನ್ನ ನಿಮ್ಮ ಮುಂದೆ ತೆರೆದ ಇಡ್ತಾ ಇದ್ದೇನೆ. ಅದನ್ನ ನಾವೀಗ ಸರ್ವಮಂಗಳ ಹೊಸೂರ್ಮಠ ಅವರ ಬಾಯಿಂದನೇ ಅವ್ರ ಜೀವನವನ್ನ ತಿಳಿದುಕೊಳ್ಳೋಣ. ನಮಸ್ಕಾರ ಅಮ್ಮ.
ನಮಸ್ಕಾರ.
ಜೀವನದ ಒಂದು ಕತೆ ಹಾಗೂ ನಿಮ್ಮ ನಾಟಕ ಜೀವನವನ್ನ ನಮಗ ತಿಳಿಸ್ಬೇಕು.
ನಾವು ನಮ್ಮ ತಂದೆಗೆ ಐದು ಜನ ಮಕ್ಕಳು. ರಂಗಭೂಮಿಯಲ್ಲೇ ಇದ್ವಿ. ಆದ್ರೆ ನಮಗೆ ಶಿಕ್ಷಣ ಗಿಕ್ಷಣ ಇದು ಯಾವುದು ಕಲಿಸ್ಲಿಲ್ಲ ನಮ್ಮ ತಂದೆ ತಾಯಿ. ಯಾಕಂದ್ರೆ ನಮ್ದು ಐದು ಜನ ಮಕ್ಳು ಇರೋದ್ರಿಂದ ಅವ್ರು ಸ್ವಲ್ಪ ಬಡತನ ಪರಿಸ್ಥಿತಿ. ಹೀಗಾಗಿ ಶಿಕ್ಷಣದಷ್ಟು ನಮ್ಗೆ ಬರ್ಲಿಲ್ಲ.
ಬರ್ಲಿಲ್ಲ. ನಾಟಕ ಕಂಪನಿನೇ ನಿಮ್ಗೊಂದು ಶಿಕ್ಷಣ
ನಾಟಕ ಕಂಪ್ನಿಯಲ್ಲೇ ಒಂದು ಶಿಕ್ಷಣ.
ಹಾ ಅಮ್ಮ.
ಹೀಗಾಗಿ ಅದ್ರಲ್ಲಿ ರಂಗಭೂಮಿಯಲ್ಲೇ ಬೆಳೆದ್ವಿ. ಇನ್ ನಾವು ಮೂರ್ ಜನರಲ್ಲಿ ನಮ್ಮ ತಮ್ಮ ಇಬ್ರಿದ್ರು. ಅವ್ರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಅವ್ರಿಗೆ ಸರಿ ಇರ್ಲಿಲ್ಲ. ಸ್ವಲ್ಪ ದಿನದಲ್ಲೇ ನಮ್ ತಮ್ಮಗಳಿಬ್ರು ತೀರ್ಕೊಂಡ್ರು. ಆಮೇಲೆ ನಮ್ ತಂದೆಯವರು ಕಂಪ್ನಿನೂ ಸ್ವಂತ ಮಾಡಿದ್ರು. ಮೊದ್ಲು ದುಡಿತಾ ಇದ್ರು.
ಬೇರೆ ಕಂಪನಿಗಳ, ಅಂದ್ರೆ ಬೇರೆ ಬೇರೆ ಕಂಪನಿಗಳಲ್ಲಿ ಪಾತ್ರ ಮಾಡ್ತಾ ಇದ್ರು.
ಬೇರೆ ಕಂಪ್ನಿಯಲ್ಲಿ ಪಾತ್ರ ಮಾಡ್ತಾ ಇದ್ರು. ಹೀಗಾಗಿ ಆಮೇಲೆ ಸ್ವಂತ ಕಂಪ್ನಿನೂ ಮಾಡಿದ್ರು. ಒಳ್ಳೆ ಚೆನ್ನಾಗಿ ನಡೀತಾ ಇತ್ತು ಕಂಪ್ನಿ ಎಲ್ಲ.
ಹಾ ಅಮ್ಮ.
ಆದ್ರೆ ಅದೇನೋ ಹೇಳ್ತಾರಲ್ರಿ, ಕಲಾವಿದರಿಗೆ ಸ್ವಲ್ಪ ತೊಂದ್ರೆನೂ ಜಾಸ್ತಿ.
ತೊಂದ್ರೆ ಜಾಸ್ತಿ.
ಆಮೇಲೆ ಸ್ವಲ್ಪ ಅವರು ಚಟಕ್ನು ಬಿದ್ರು. ಹೀಗಾಗಿ ಸ್ವಲ್ಪ ಹಾಳಾಗ್ತಾ ಬಂತು, ಹಾಳಾಗ್ತಾ ಬಂತು. ಹೀಗಾಗಿ ನಮ್ಮ ತಂದೆಯವ್ರ ಆರೋಗ್ಯನೂ ಕೆಡ್ತಾ ಬಂತು. ಹೀಗಾಗಿ ನಮ್ಮ ತಂದೆಯವರು ಸ್ವಲ್ಪ ದಿವಸದಲ್ಲಿ ತೀರ್ಕೊಂಡ್ರು.
ಮುಂದೆ?
ಮುಂದೆ ಕಂಪ್ನಿ ಬಂದ್ ಮಾಡಿದ್ರು.
ಹಾ ಅಮ್ಮ.
ಕಂಪ್ನಿ ಬಂದ್ ಮಾಡಿದ್ರೆ ನಮ್ದು ಎಲ್ಲ ಮದುವೆ ಆಯ್ತು. ಮದುವೆ ಆದ್ಮೇಲೆ ನಾವು ಬೇರೆ ಆದ್ವಿ.
ಮದ್ವೆ ನಂತರ ಮತ್ತೆ ಪಾತ್ರ ಮುಂದುವರ್ಸಿದ್ರ?
ಹಾ, ಬೇರೆ ಕಂಪ್ನಿಯಲ್ಲಿ ನಾವು ಅವಾಗ ಕಂಪ್ನಿ ಬಂದಾಗಿಂದ ನಾವು ಬೇರೆ ಕಂಪ್ನಿಯಲ್ಲಿ ದುಡಿಯಕ್ ಹೋದ್ವಿ.
ನಿಮ್ಮ ಯಜಮಾನರು ಪಾತ್ರ ಮಾಡ್ತಾ ಇದ್ರು?
ಹಾ, ಯಜಮಾನ್ರು ಪಾತ್ರ ಮಾಡ್ತಾ ಇದ್ರು.
ಹಾ ಹಾ ಮುಂದೆ ಕಲಾ ಜೀವನವೇ ನಿಮ್ಮ ಬಂದ್ವಿ.
ಇಬ್ರು ಕೂಡ ದುಡಿತಾ ಇದ್ವಿ. ಕಲಾ ಜೀವನದಲ್ಲೇ ಬಂದ್ವಿ. ದುಡಿದು ಏನೋ ಸ್ವಲ್ಪ ಇದು ಮಾಡಿದ್ವಿ. ನಮ್ಮಂತೆ ನಮ್ಮ ಮಕ್ಕಳು ಹಾಳಾಗ್ಬಾರ್ದು ಅಂತ ಅವ್ರಿಗೆ ಸ್ವಲ್ಪ ಶಿಕ್ಷಣ ಕೊಡ್ಸಿದ್ವಿ.
ಶಿಕ್ಷಣವನ್ನ ಕೊಡ್ಸಿದ್ರಿ. ನಿಮ್ಗೆ ಎಷ್ಟು ಜನ ಮಕ್ಕಳಮ್ಮ?
ಇಬ್ರಿ.
ಇಬ್ರು ಮಕ್ಕಳು.
ಹಾ, ಒಂದು ಹೆಣ್ಣು ಒಂದು ಗಂಡು.
ಅವ್ರು ಏನ್ ಮಾಡ್ತಾರಮ್ಮ?
ಅವರು ನೌಕರಿ ಮಾಡ್ತಾರ್ರಿ.
ನೌಕರಿ ಮಾಡ್ತಾರೆ.
ಅಂದ್ರೆ ಗೌರ್ಮೆಂಟ್ ನೌಕರಿ ಅಲ್ಲ, IT company ಒಳಗೆ ಬೆಂಗಳೂರಲ್ಲಿ ಸ್ವಲ್ಪ ದಿವಸ ನನ್ನ ಮಗಳು ಕೆಲಸ
ಅಂದ್ರೆ ಉತ್ತಮವಾದ ಶಿಕ್ಷಣವನ್ನೇ ಕೊಡ್ಸಿದಾರೆ.
ಹಾ, ಸ್ವಲ್ಪ ಯಾಕಂದ್ರೆ ನಾವು ಕಲೀಲಾರ್ದೆ ಬಹಳ ಕಷ್ಟಪಟ್ಟಿವ್ರಿ. ಹೀಗಾಗಿ ನಮ್ಮ ಮಕ್ಕಳ ಜೀವನ ಹಾಗ ಆಗ್ಬಾರ್ದು ಅಂತ ಹೇಳಿ ಅವ್ರಿಗೂ ಸ್ವಲ್ಪ ಶಿಕ್ಷಣ ಕೊಡ್ಸಿದೀವಿ. ಶಿಕ್ಷಣ ಕೊಡಿಸಿ ಈಗ ಅವರು ಈ ರಂಗಭೂಮಿಯಲ್ಲಿ ಏನಿಲ್ಲ, ಆದ್ರೆ ಏನಿಲ್ಲ, ಆದ್ರೆ
ಆದ್ರೆ ರಂಗಭೂಮಿ ನಂಟು ಬಿಟ್ಟಿಲ್ಲ ನಿಮ್ನ ಇನ್ನು.
ನಮಗ್ ಬಿಟ್ಟಿಲ್ಲ ರೀ.
ಬಿಟ್ಟಿಲ್ಲ.
ಸಾಯೋವರೆಗೂ ಬಿಡೋದಿಲ್ಲ ರೀ ಅದು.
ಬಿಡೋದಿಲ್ಲ. ಅದು ಒಮ್ಮೆ ಕಲಾ ರಕ್ತದಲ್ಲೇ ಬಂತು ಅಂದ್ರೆ ಸಾಯೋವರೆಗೂ ಅದು ಇರೋದೇ.
ಅದು ಇರೋದೇ ಅಲ್ಲ ರೀ, ಅದು ನಮ್ಗ ಐತ್ರಿ ಅದೇನಿಲ್ಲ.
ಈಗ್ಲೂ ಪಾತ್ರ ಮಾಡ್ತೀರಮ್ಮ?
ಹಾ, ಈಗ್ಲೂ ಹೋಗ್ತೀವ್ರಿ, ಟ್ರಿಪ್ಪಿಗೆ ಅದಕ್ಕೆ ಹೋಗ್ತೀವ್ರಿ. ಇನ್ನು ಯಾವ ಇದಕ್ಕಿಲ್ಲ.
ಇಲ್ಲಮ್ಮ.
ಹಾ ಹಾ ಇಲ್ಲ, ಉಳ್ದಿದ್ದೆಲ್ಲ ಮನೇಲಿ ಇರ್ತೀವಿ.
ಮತ್ತೆ ಯಾವ್ಯಾವ ಪಾತ್ರಗಳನ್ನ ಮಾಡಿದ್ದೀರಮ್ಮ ನೀವು?
ನಾನು ನೀನು ಸಾಹುಕಾರನಾಗ್ ನಾಟಕದಲ್ಲಿ ಅಪರಂಜಿ ಪಾತ್ರ ಮಾಡಿದ್ದೀನಿ.
ಹಾ ಅಮ್ಮ.
ಆಮೇಲೆ ಮಲಮಗಳು ನಾಟಕದಲ್ಲಿ ಕಲ್ಯಾಣಿ ಪಾತ್ರ ಮಾಡಿದ್ದೀನಿ. ಆಮೇಲೆ ಯಾವ್ದು ಬದುಕು ಬಂಗಾರ ಆಯ್ತು ನಾಟಕದಲ್ಲಿ ಮಹಾದೇವಿ ಪಾತ್ರ ಮಾಡಿದ್ದೀನಿ. ಈಗ ಅನೇಕ ಪಾತ್ರಗಳಲ್ಲಿ, ಅನೇಕ ನಾಟಕದಲ್ಲಿ ಮಾಡಿದ್ದೀನಿ.
ಮಾಡಿದ್ದೀರಮ್ಮ.
ಮಾಡಿದ್ದೀನಿ.
ಹ್ಮ್ ಹ್ಮ್. ಅವಾಗಿನ ನಾಟಕ ಬದುಕಿಗೂ ಈಗಿನ ನಾಟಕ ಬದುಕಿಗೂ ಯಾವ ರೀತಿ ವ್ಯತ್ಯಾಸ ಇದೆ ಅಮ್ಮ?
ಆವಾಗ ಸ್ವಲ್ಪ ಇದು ಏನ್ ಈಗ ಡಬಲ್ ಮೀನಿಂಗ್ ಮಾತಾಡ್ತಾರಲ್ಲ, ಅವು ಸ್ವಲ್ಪ ಕಡಿಮೆ ಕಡಿಮೆ ಇತ್ತು.
ಕಡಿಮೆ ಇತ್ತು. ಸಂಸ್ಕಾರಯುತವಾದಂತ ನಾಟಕವಿದು.
ಸ್ವಲ್ಪ ಇತ್ತು. ಈಗ ಒಂದ್ ಸ್ವಲ್ಪ ಡಬಲ್ ಮೀನಿಂಗ್ ಮಾತಾಡೋದು ಜಾಸ್ತಿ ಇದೆ.
ಮಾತುಗಳು.
ಮತ್ತೆ ಈಗಿನ ಇದನ್ನೇ ಹಾಗಾಗ್ಬಿಡುತ್ತೆ, ಜಗತ್ತಿನ ಇದನ್ನೇ ಹಂಗಾಗ್ಬಿಡುತ್ತೆ.
ಹೌದು.
ಏನೋ ನಾವು ಕೊಡೋದ್ರಲ್ಲಿ ಇದು ಆಯ್ತೋ ಏನದು. ಈಗ ಕಲಾವಿದರಾದ ನಾವ್ ಏನು ಕೊಡ್ತೀವಿ ಅದನ್ನ ಸ್ವೀಕಾರ ಹಾಗಾಗಿ ಅದೇನೋ ಕೆಡ್ತು ಏನೋ ಗೊತ್ತಿಲ್ಲ ನನಗಷ್ಟು.
ಹೌದು. ಸಂಸ್ಕಾರ ಕೊಡ್ತೀವಿ, ಅದನ್ನೇ ಸ್ವೀಕಾರ ಮಾಡ್ತಾರೆ. ಗೊತ್ತಿಲ್ಲ.
ಆದ್ರಿಂದ ಅದು ಈಗ ಸ್ವಲ್ಪ ಅಶ್ಲೀಲ ಸ್ವಲ್ಪ ಜಾಸ್ತಿ ಆಗ್ತಾ ಬಂತು.
ಜಾಸ್ತಿ ಆಗಿದೆ. ಓಹೋ.
ಮೊದಲಿನ ಇದಕ್ಕ ಅಂದ್ರೆ ಈಗಿನ ಇದಕ್ಕಂದ್ರೆ ಒಂದ್ ಸ್ವಲ್ಪ ನಮ್ಗ ಈಗಿಂದಷ್ಟು ಇದು ಅನ್ಸಲ್ಲ. ಅದು ಅನಿವಾರ್ಯ ಅಲ್ಲ ರೀ, ಏನು ಮಾಡಕ್ಕಾಗಂಗಿಲ್ಲ.
ಏನೂ ಮಾಡಕ್ಕಾಗಲ್ಲ.
ಈಗ ಜನ ಏನ್ ಕೇಳ್ತಾರ ಅದನ್ನ ಕೊಡ್ಲೇಬೇಕಾಗತ್ತಲ್ಲ, ಹಾಗಾಗತ್ತೆ.
ಕೊಡ್ಬೇಕಾಗತ್ತೆ. ಸರಿ ಅಮ್ಮ. ನಿಮ್ಮ ವೈಯಕ್ತಿಕ ಜೀವನಕ್ಕೆ ನೋಡ್ಬೇಕಾದ್ರೆ ಮನೆ ಮತ್ತೆ ನಿಮ್ ಈ ಬದುಕು ಯಾವ ರೀತಿ ಕಟ್ಕೊಂಡ್ರಿ? ಸ್ವಂತ ಮನೆನಾ?
ನಾವೀಗಿರೋದು ಸ್ವಂತ ಮನೆ ಅಲ್ಲ ರೀ, ಇದು ಬಾಡಿಗೆ ಮನೆ.
ಬಾಡಿಗೆ ಮನೆ.
ಇದು ಯಾಕಂದ್ರೆ ನಮ್ಮ ಹುಡುಗಿನ ನಾವು ನವೋದಯಕ್ಕೆ ಹಾಕಿದ್ವಲ್ಲ, ಆವಾಗ ಅದು PUC second ಇಯರ್ವರೆಗೂ ಮಾತ್ರ ಅಲ್ಲಿ ಇರ್ತಾಳೆ. ಆಮೇಲೆ ನಾವು ಮುಂದ ಶಿಕ್ಷಣ ಕೊಡಿಸ್ಬೇಕಲ್ಲ, ಇನ್ ಮತ್ ನಾವು ಊರೂರು ಅಡ್ಡಾಡಿದ್ರೆ ಆಗಲ್ಲ ಶಿಕ್ಷಣ ಅಂತ ಹೇಳಿ ಇಲ್ಲಿ ಲಕ್ಕುಂಡಿಯಲ್ಲಿ ಮನೆ ಮಾಡಿದ್ವಿ.
ಆಗೋದಿಲ್ಲ.
ಮನೆ ಮಾಡಿ ಅವಳಿಗೆ JT ಕಾಲೇಜ್ಗೆ ಶಿಕ್ಷಣ ಕೊಡಿಸೋ ಸಲುವಾಗಿ ಅಡ್ಮಿಷನ್ ಮಾಡಿಸಿದ್ವಿ.
ಅಡ್ಮಿಷನ್ ಮಾಡಿದ್ರು. ಹಾ ಹಾ.
ಹೀಗಾಗಿ ನಾವ್ ಇಲ್ಲೇ ಉಳಿದ್ವಿ.
ಇಲ್ಲೇ ಉಳ್ಕೊಂಡ್ರಿ.
3 ವರ್ಷ ಅವಳು ಡಿಗ್ರಿ ಮಾಡಿದ್ಲು, ಕಂಪ್ಯೂಟರ್ ಡಿಗ್ರಿ ಮಾಡ್ಕೊಂಡ್ಲು, BCA ಅಂತ ಹೇಳಿ.
ಈಗ ಮತ್ ನಿಮ್ ಜೀವನಕ್ಕಾಗಿ ಏನ್ ಮಾಡ್ತೀರಾ?
ನಮ್ ಜೀವನಕ್ಕಾಗಿ ಅಂದ್ರೆ ಈಗ ಮಕ್ಕಳು ಸ್ವಲ್ಪ ಈ ದುಡಿತಾರಲ್ಲ, ಅದ್ರಲ್ಲಿ ನಮ್ ಜೀವನ.
ದುಡಿತಾರೆ. ಮತ್ತೆ ಸರ್ಕಾರದಿಂದ ಕಲಾವಿದರಿಗೆ ಬರೋ ಮಾಸಾಶನ ಏನಾದ್ರು ಪಡಿತೀರಾ?
ಹಾ, ಮಾಶಾಸನ ಬರುತ್ತೆ ಬೆಂಗಳೂರು.
ಬರ್ತಾ ಇದೆ, ಸರಿಯಾಗಿ ಬರ್ತಾ ಇದೆ ಅಮ್ಮ?
ಹಾ, ಬರುತ್ತೆ, ಬೆಂಗಳೂರು ಬರುತ್ತೆ, ಅದ್ರ ಬರ್ತತಿ.
ಹಾ ಅಮ್ಮ.
ಆಮೇಲೆ ಉಳಿದದ್ದು ಸ್ವಲ್ಪ ಮಕ್ಕಳು ಸ್ವಲ್ಪ ದುಡಿತಾರೆ, ಅದ್ರಲ್ಲಿ ನಡೀತೈತಿ ಜೀವನ ಅಷ್ಟೇ.
ದುಡಿತಾರೆ. ಓ. ಇಷ್ಟು ವರ್ಷ ದುಡಿದ್ರು ಕೂಡ ಇನ್ನೂ ನಿಮ್ಮ ಜೀವನ ಒಂದು ಹಂತದಲ್ಲಿ ನಿಂತು ಹೋಯ್ತು.
ಹ್ಞೂ.
ನಿಮ್ಮ ಸಹೋದರಿ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೇಕಲ್ಲ.
ನಮ್ಮ ಅಕ್ಕವರು ಅವರು ರಂಗಭೂಮಿ ಕಲಾವಿದರ್ರಿ. ಆದ್ರ ಮದುವೆ ಆದ್ಮೇಲೆ ಸ್ವಲ್ಪ ದಿವಸ ಒಂದ್ 20-25 ವರ್ಷನೂ ಅವರು ರಂಗಭೂಮಿಯಲ್ಲಿ ದುಡಿಲಿಲ್ಲ.
ದುಡಿಲಿಲ್ಲ.
ಬಂದ್ಮೇಲೆ ಅವರು DKD ಇದ್ರೊಳಗ, ಡಾನ್ಸ್ ಕರ್ನಾಟಕದೊಳಗ ಡಾನ್ಸಿಗೆ ಸೆಲೆಕ್ಟ್ ಆಗಿ ಹೋದ್ರಿ.
ಜೀ ಕನ್ನಡ ವಾಹಿನಿಯಲ್ಲಿ ಬರುವಂತ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾರ್ಯಕ್ರಮಕ್ಕೆ ಸೆಲೆಕ್ಟ್ ಆದ್ರು.
ಹೌದು. ಅದಕ್ ಹೋಗಿ ಬಂದ್ರಿ ಅವರು.
ಹಾ ಹಾ
ಆಮೇಲೆ ಈಗ ಕಿರುಚಿತ್ರ ಅಂತ ಇಂಥವ್ ಮಾಡ್ಕೊಂಡು ಅವ್ರು ಇದ್ದಾರೆ.
ಮಾಡ್ತಾ ಇದ್ದಾರೆ.
ಹ್ಞೂ, ನಮ್ಮ ಅಕ್ಕಾರಿ ಅವ್ರು.
ಹಾ ಹಾ ಇಷ್ಟು ವರ್ಷ ನಾಟಕ ಕಂಪ್ನಿಗಳಲ್ಲಿ ಕೆಲಸ ಮಾಡಿದ್ರಿ, ಸಾಕಷ್ಟು ದುಡಿದ್ರಿ. ಯಾವ್ದಾದ್ರು ಪ್ರಶಸ್ತಿ ಏನಾದ್ರು ಬಂತಾ ನಿಮ್ಗೆ?
ನಮಗ ಅಕಾಡೆಮಿ ಪ್ರಶಸ್ತಿನ ಬರ್ಬೇಕ್ರಿ, ಆದ್ರೆ ಇನ್ನೂ ಬಂದಿಲ್ಲ ರೀ. ಹಳೆ ಕಲಾವಿದ್ರಿಗೆ ಕೊಡ್ತಾರ, ಆದ್ರ ನಾವು ಯಾಕ ಇನ್ನು ಅವ್ರ ದೃಷ್ಟಿಗೆ ಬಿದ್ದಿಲ್ಲ.
ಹಾ ಹಾ
ಈಗ ನಮ್ಗ ಅದೊಂದು ಬಂದಿಲ್ಲ ರೀ ಅಕಾಡೆಮಿ ಪ್ರಶಸ್ತಿ.
ಸರ್ಕಾರ ನಿಮ್ಮನ್ನ ಗುರುತಿಸ್ಲಿ, ನಿಮ್ ಕಲಾ ಸೇವೆಗೆ ಬೆಲೆಯನ್ನು ಕೊಡ್ಲಿ, ನಿಮ್ಗೆ ಒಳ್ಳೆ ಪ್ರಶಸ್ತಿ ಬರ್ಲಿ ಅಂತ ನಾನು ಆಶಿಸ್ತಾ ಇದ್ದೇನೆ. ವೀಕ್ಷಕರೇ, ಈ ಒಂದು ರಂಗಭೂಮಿ ಕಲಾವಿದರ ಬದುಕನ್ನ, ಒಂದು ಅವರ ಜೀವನದ ಚಿತ್ರವನ್ನ ನಿಮ್ಮ ಮುಂದೆ ನಾವು ತೆರೆದಿಟ್ಟಿವಿ. ಹೀಗೆ ಮುಂದಿನ ಎಪಿಸೋಡ್ಗಳಲ್ಲಿ ಮತ್ತಷ್ಟು ಕಲಾವಿದರ ಬದುಕನ್ನ ನಿಮ್ಮ ಮುಂದೆ ತೋರಿಸ್ತಾ ಇವತ್ತಿನ ಈ ಎಪಿಸೋಡ್ಗೆ ನಾನು ಮುಕ್ತಾಯವನ್ನ ಹೇಳ್ತಾ ಇದ್ದೀನಿ.